ಪ್ರೇಮ ಸಂಗಮ ಭಾಗ 6, ಭಾವನೆಗಳ ಗೊಂದಲ. ಕ್ಯಾಂಟೀನ್ ಬಳಿ ನಡೆದ ಸಂಗತಿಗೆ 2 ದಿನಗಳು ಕಳೆದರೂ ಸಂಪತ್ ಮನಸ್ಸು ಇನ್ನೂ ಶಾಂತವಾಗಿರಲಿಲ್ಲ. ಅಲ್ಲಿ ಕೇಳಿದ ಗಮನ ಎಂಬ ಹೆಸರೇ ಸಾಕು, ಅವನ ಒಳಗಿನ ಪ್ರಪಂಚವೇ ತಲ್ಲಣಗೊಂಡಿತ್ತು. ಆದರೆ ಅವನು ಇನ್ನೂ ಸಂಪೂರ್ಣ ಖಚಿತವಾಗಿರಲಿಲ್ಲ, ಅದು ತನ್ನ ಗಮನನ ಅಥವಾ ಇನ್ನೂ ಯಾರಾದ್ರೂ? ಆದರೆ ಮೂರನೇ ದಿನ ಬೆಳಿಗ್ಗೆ ಕಂಪನಿಯ ಲಿಫ್ಟ್ ಬಾಗಿಲು ತೆಗೆಯಿತು. ಒಳಗೆ ನಿಂತಿದ್ದ ಸಂಪತ್ ಕಣ್ಣಿಗೆ ಬಿದ್ದದ್ದು ಆಕೆಯೇ. ಅವಳೇ ಗಮನ. ಆದರೆ ಅವಳ ಮುಖವನ್ನು ತಿರುಗಿ ನೋಡಿದಾಗ ಅದು ಸಂಪತ್ನ ಕಲ್ಪನೆಯ ಗಮನ ಅಲ್ಲ. ಹೆಸರಂತೂ ಒಂದೇ, ಆದರೆ ಆತನು ದಿನಗಟ್ಟಲೆ ಮಾತುಗಳನ್ನು ಕಟ್ಟಿಕೊಂಡಿದ್ದ ಗಮನಳು ಈಕೆ ಅಲ್ಲ. ಆ ಕ್ಷಣದಲ್ಲಿ ಸಂಪತ್ ಮನಸ್ಸು ಎದೆಗುಂದಿತು. ಅವನೊಳಗಿನ ಭಾವನೆಗಳು ಹೀಗೊಂದು ಯುದ್ಧಕ್ಕೆ ಇಳಿದುವು. ಹೇಳಬೇಕೆನ್ನುತ್ತಿದ್ದೆ, ಆದರೆ ಯಾರಿಗೆ? ನಾನು ಈವರೆಗೂ ಪ್ರೀತಿಸುತ್ತಿದ್ದವಳು, ಅವಳ ಹೆಸರು ಮಾತ್ರ ಗೊತ್ತು, ಆದರೆ ಅವಳ ಹೃದಯದ ಒಳಗೆ ಏನಿದೆ ಎಂದು ನನಗೆ ಗೊತ್ತಾ? ಆ ಲಿಫ್ಟ್ನ ಘಟನೆ ಸಂಪತ್ಗೆ ಒಂದು ದೊಡ್ಡ ಬುದ್ಧಿವಾದದ ಲೆಸನ್ ನೀಡಿತು. ನಾನು ಅವಳನ್ನ ಪ್ರೀತಿಸುತ್ತೇನೆ, ಆದರೆ ಅವಳು ಯಾರು ಎಂಬುದನ್ನು ನಾನು ಇನ್ನೂ ಅರಿತುಕೊಂಡಿಲ್ಲ. ಅವನ ಪ್ರೀತಿ ಈಗ ಎದೆ ತುಂಬಿದ ಭಾವನೆಯಲ್ಲ, ಅದು ಈಗ ಪ್ರಶ್ನೆಯೊಂದು. ನಾನು ನಿಜವಾಗಿಯೂ ಅವಳನ್ನು ಪ್ರೀತಿಸುತ್ತಿದ್ದೆನಾ? ಇಲ್ಲವೇ ಅವಳ ಜೊತೆಗಿನ ಮಾತು, ದಿನದ ಶುಭಾರಂಭ, ಹೆಸರಿನ ಮಧುರತೆ ಇವೆಲ್ಲ ಸೇರಿ ನನಗೆ ಪ್ರೀತಿಯ ಭಾವನೆ ಮೂಡಿಸಿದ್ದೆಯಾ? ಅವನ ಮುಂದೆ ಇದ್ದದು ಒಂದು ಗೊಂದಲದ ದಾರಿಯೋ ಅಥವಾ ಒಂದು ಹೊಸ ಪ್ರಜ್ಞೆಯೋ? ಇದೀಗ ಸಂಪತ್ ತನ್ನ ಭಾವನೆಗಳನ್ನು ನವೀಕರಿಸಲು ತೀರ್ಮಾನಿಸುತ್ತಾನೆ. ನಾನು ಅವಳೊಂದಿಗೆ ಮಾತುಗಳನ್ನು ಹಂಚಿಕೊಂಡಿದ್ದೇನೆ, ಆದರೆ ಈಗ ಅವಳನ್ನು ಅರಿಯಬೇಕು. ಅವಳ ಹೃದಯದ ಬಾಗಿಲು ಹೊಡೆದು ನೋಡಬೇಕು. ಅಲ್ಲಿ ಸ್ನೇಹವಿದೆಯಾ, ಪ್ರೀತಿಯ ಆಸೆಯಿದೆಯಾ, ಅಥವಾ ನಿಶ್ಶಬ್ದತೆಯ ಮಾತುಗಳಿದೆಯಾ? ಈ ಬಾರಿ ಅವನು ಕೇವಲ ಪ್ರೀತಿಯನ್ನು ಹೇಳಲು ಹೊರಡುವವನು ಅಲ್ಲ, ಅವನು ಅವಳನ್ನು ಅರಿಯಲು, ಅವಳನ್ನು ಕೇಳಿಕೊಳ್ಳಲು ಹೊರಡುವವನಾಗಿದ್ದಾನೆ. ಆಕೆ ತಿರುಗಿ ನೋಡುವಳ? ಅವನು ಕೇಳುವ ಪ್ರಶ್ನೆಗಳಿಗೆ ಅವಳು ಉತ್ತರ ನೀಡುವಳ? ಇಲ್ಲ, ಈ ಸಂಬಂಧದ ನದಿ ಬೇರೊಂದು ದಡ ತಲುಪುತ್ತದೆಯಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕೆಂದರೆ ನೋಡ್ತಾ ಇರಿ ಪ್ರೇಮ ಸಂಗಮ, ಇದು ಕನ್ನಡಿಗನ ಕತೆ. ಹಾಗೆ ಸುಚಾಯಿ ಗೌಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಹಾಗೆ ಕತೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. Please support me. ಧನ್ಯವಾದಗಳು.